ಸರ್, ಇವತ್ತು ಯಾತ್ರೆ ಯಶಸ್ವಿಯಾಗಿದೆ. ಎಲ್ಲಿವರೆಗೆ ಈ ಹೋರಾಟ?
ಅಲ್ಲ, ಹನುಮಂತ ಕೂರೋ ತನಕ ಈಗ ಎಲ್ಲ ಕಡೆ Hanuma jayanti ಆಗತ್ತೆ. ನಾವು ಈ Hanuma jayanti ಅಂತ ಇಲ್ಲೇನಿತ್ತು, ಈ ಹನುಮನ್ ಸಂಕೀರ್ತನೆ ಯಾತ್ರೆಗೆ ಕನ್ವರ್ಟ್ ಮಾಡಿದ್ದೀವಿ. ನಮ್ಮೆಲ್ಲರ ಆಸೆ ಏನಂದರೆ, ಎಲ್ಲ ಊರಿನಲ್ಲಿ Hanuma jayanti ಹೆಂಗಾಗ್ತಾ ಇದೆ, Srirangapattana ದಲ್ಲಿ ಅದ್ಧೂರಿಯಾಗಿ ಹನುಮಂತನ ಜಯಂತಿ ಇಲ್ಲೇ ಆಗಬೇಕು. ಅವನು ಅವನ ಸ್ಥಾನದಲ್ಲಿ ಕೂತ್ಕೊಂಡು ಅದ್ಧೂರಿಯಾಗಿ ಆ ಕಾರ್ಯಕ್ರಮ ಆಗಬೇಕು. ಬರೀ ಸಂಕೀರ್ತನೆ ಯಾತ್ರೆ, ಜಾಗೃತಿ ಯಾತ್ರೆ, ಪಾಪ ಭಕ್ತರೆಲ್ಲ ಬಂದು ನೋವು ಮಾಡ್ಕೊಂಡು ಹೋಗೋದು, ಇದು ನಿಲ್ಲಬೇಕು, ಆದಷ್ಟು ಬೇಗ ನಿಲ್ಲಬೇಕು. ಆಂಜನೇಯನಲ್ಲಿ ನಾವು ಪ್ರಾರ್ಥನೆ ಮಾಡಿದ್ದೀವಿ, ಯಾವುದೇ ಕಾರಣಕ್ಕೆ ಆಂಜನೇಯ ನಮ್ಮ ಕೈ ಬಿಡೋದಿಲ್ಲ. ಸೊ ಈಗ ಒಂದು ಹಂತಕ್ಕೆ ಬಂದಿದೆ, ಬರೋ ದಿವಸಗಳಲ್ಲಿ ತೀರ್ಮಾನ ಆದರೂ ಆಗ್ಬೋದು ಯಾವ ರೀತಿ ಅಂತ ನಾವು ಒಂದು ತೀರ್ಮಾನ ತಗೊಳತ್ತಿದ್ದು. ಅಲ್ಲ, ಹನುಮಂತ ಕೂರೋ ತನಕ ಈಗ ಎಲ್ಲ ಕಡೆ Hanuma jayanti ಆಗತ್ತೆ. ನಾವು ಈ Hanuma jayanti ಅಂತ ಇಲ್ಲೇನಿತ್ತು, ಈ ಹನುಮನ್ ಸಂಕೀರ್ತನೆ ಯಾತ್ರೆಗೆ ಕನ್ವರ್ಟ್ ಮಾಡಿದ್ದೀವಿ. ನಮ್ಮೆಲ್ಲರ ಆಸೆ ಏನಂದರೆ, ಎಲ್ಲ ಊರಿನಲ್ಲಿ Hanuma jayanti ಹೆಂಗಾಗ್ತಾ ಇದೆ, Srirangapattana ದಲ್ಲಿ ಅದ್ಧೂರಿಯಾಗಿ ಹನುಮಂತನ ಜಯಂತಿ ಇಲ್ಲೇ ಆಗಬೇಕು. ಅವನು ಅವನ ಸ್ಥಾನದಲ್ಲಿ ಕೂತ್ಕೊಂಡು ಅದ್ಧೂರಿಯಾಗಿ ಆ ಕಾರ್ಯಕ್ರಮ ಆಗಬೇಕು. ಬರೀ ಸಂಕೀರ್ತನೆ ಯಾತ್ರೆ, ಜಾಗೃತಿ ಯಾತ್ರೆ, ಪಾಪ ಭಕ್ತರೆಲ್ಲ ಬಂದು ನೋವು ಮಾಡ್ಕೊಂಡು ಹೋಗೋದು, ಇದು ನಿಲ್ಲಬೇಕು, ಆದಷ್ಟು ಬೇಗ ನಿಲ್ಲಬೇಕು. ಆಂಜನೇಯನಲ್ಲಿ ನಾವು ಪ್ರಾರ್ಥನೆ ಮಾಡಿದ್ದೀವಿ, ಯಾವುದೇ ಕಾರಣಕ್ಕೆ ಆಂಜನೇಯ ನಮ್ಮ ಕೈ ಬಿಡೋದಿಲ್ಲ. ಸೊ ಈಗ ಒಂದು ಹಂತಕ್ಕೆ ಬಂದಿದೆ, ಬರೋ ದಿವಸಗಳಲ್ಲಿ ತೀರ್ಮಾನ ಆದರೂ ಆಗ್ಬೋದು ಯಾವ ರೀತಿ ಅಂತ ನಾವು ಒಂದು ತೀರ್ಮಾನ ತಗೊಳತ್ತಿದ್ದು.
ತೀರ್ಮಾನ ಅಂದರೆ ಯಾವ ಥರ ಆಗುತ್ತೆ?
ಅಲ್ಲ, ಯಾವ ರೀತಿ ನೆಕ್ಸ್ಟಿನ ಹೋರಾಟ ಈಗ ಕೇಳ್ತಾ ಇದ್ದೀವಿ. ಈಗ ನಾನೊಬ್ಬನೇ ತೀರ್ಮಾನ ಮಾಡೋಕ್ಕಲ್ಲ, ಸಮಿತಿ ಇದೆ, ಹಿಂದೂಪರ ಸಂಘಟನೆಗಳಿದೆ, ಇಲ್ಲಿ ಇದಕ್ಕೆ ಮೊದಲಿಂದ ಮಾರ್ಗದರ್ಶನ ಕೊಟ್ಟಂಥ ಹಿರಿಯರಿದ್ದಾರೆ, ಹಿಂದೂ ಸಮಾಜ ಇದೆ. ಏನು ಹೇಳ್ತಾರೆ ಅವರ ಭಾವನೆಗಳಿಗೆಲ್ಲರಿಗೂ ನಾವು ಅದಕ್ಕೆ ವ್ಯಾಲ್ಯೂ ಕೊಡಲೇಬೇಕು. ಅವರೆಲ್ಲರ ಒಂದು ಮಾತು ತಗೊಂಡು ಈಗೇನು ಕಾನೂನು ರೀತಿ ಹೋರಾಟ ಮಾಡಬೇಕಾ, ಇಲ್ಲ ಯಾವ ರೀತಿ ಹೋರಾಟ ಮಾಡಬೇಕಾ, ಇಲ್ಲ ಈ ಶಾಂತಿ ಯಾತ್ರೆ ಹೀಗೆ ಮುಂದುವರಿಬೇಕಾ, ಇನ್ನೂ ಟೈಮ್ ತೊಗೊಳ್ಳೋಣ ಅಂತ ಎಲ್ಲರೂ ಹೇಳಿದ್ರೆ ಇನ್ನೂ 4-5 ವರ್ಷ ನಡೀಲಿ ಅಂದರೆ ನಾವು ನಡೆಸ್ತೀವಿ, ಶಾಂತಿ ಯಾತ್ರೆ ನಡೆಸ್ತೀವಿ. ಇಲ್ಲ ನಾವು ಇಲ್ಲ ಇನ್ನೊಂದು ವರ್ಷ 2 ವರ್ಷದಲ್ಲಿ ನಾವು ಎಲ್ಲರೂ ತೀರ್ಮಾನ ಮಾಡಿದ್ರೆ ನಾವು ಇನ್ನೊಂದು 2 ವರ್ಷದಲ್ಲಿ ಹನುಮಂತ ಮಂದಿರ ತೊಗೊಳ್ಳೇಬೇಕಂತ ತೀರ್ಮಾನ ಆದರೆ ಅದಾಗತ್ತಷ್ಟೇ. ಅದರಲ್ಲಿ
ಪ್ರತಿ ವರ್ಷ ಇದೇ ರೀತಿಯ ಯಾತ್ರೆಗಳಾಗ್ತಾ ಇದೆ, ಅದರಿಂದ ಏನು ಪ್ರಯೋಜನ ಅನ್ನುವಂಥದ್ದು?
ನೀವು ಹೇಳೋದು ಸರಿ ಇದೆ. ಈಗ 500 ವರ್ಷ ರಾಮ ಮಂದಿರದ ಹೋರಾಟ ಆಯಿತು. ಈಗ ರಾಮ ಮಂದಿರ ಯಾವ ರೀತಿ ಪುನರ್ನಿರ್ಮಾಣ ಆಗಿದೆ ಅಂದರೆ, ಇಡೀ ಪ್ರಪಂಚ ಬರೀ ರಾಮ ಮಂದಿರ ಅಲ್ಲ, ಇಡೀ ಅಯೋಧ್ಯೆನ ನೋಡೋ ರೀತಿ ಅದು ಪುನರ್ನಿರ್ಮಾಣ ಅಯೋಧ್ಯೆ ಆಗಿದೆ. Srirangapattana ಶ್ರೀರಾಮದೇವರ ಮನೆ ದೇವರು ಅಂತ ರಂಗನಾಥನ್ ಹೇಳ್ತಾರೆ. ಅಂದರೆ ಇದು ಅಂಥದ್ದೇ ತೀರ್ಥಕ್ಷೇತ್ರ Srirangapattana. ನೀವು ಆ ದೇವಸ್ಥಾನ ನೋಡಿ, ರಂಗನಾಥ ಸ್ವಾಮಿ ದೇವಸ್ಥಾನ, ನರಸಿಂಹಸ್ವಾಮಿ, ಗಂಗಾಧರೇಶ್ವರ, ಎಲ್ಲದಕ್ಕಿಂತ ಪುರಾತನ ದೇವಸ್ಥಾನ ಗಂಗಾಧರೇಶ್ವರ ಅಂತ ಹೇಳ್ತಾರೆ. ಕ್ಷಣಾಂಬೆ, ನಿಮಿಷಾಂಬೆ, ಇಲ್ಲಿ ಕೋಟೆ ನಾರಾಯಣ, ಎಷ್ಟು ದೇವಸ್ಥಾನ ಈ ಕೋಟೆ ಒಳಗಿದೆ. ಎಂಥ ಕ್ಷೇತ್ರ ಇದು! ಪ್ಯಾರಿಸ್ ಇಲ್ಲ, ಲಂಡನ್ ಇಲ್ಲ, ಯಾವ ಊರಿಲ್ಲ Srirangapattana ದ ಮುಂದೆ. ಇದನ್ನು ಏನು ಯಾವ ರೀತಿಯಾಗಿ ನಾವು ಉಳಿಸ್ಕೊಬೇಕು? ಇದೊಂದು ಜಿಹಾದ್ ಅತ್ಯಾಚಾರ ಆಗಿ ಇದು ಏನು ಹೇಳಿ ಒಂದು ಪಾಲಾಗಿ ಬಿದ್ದಿರೋಂಥ ಪ್ರದೇಶ ಆಗಿ ಉಳಿಸ್ಕೋಬೇಕಾ, ಅಥವಾ ನಾವು ವಾಪಸ್ಸು ಇದು ಒಂದು ಸಮೃದ್ಧ ಕ್ಷೇತ್ರ ವಾಪಸ್ ಹಿಂದೂಗಳ ತೀರ್ಥಕ್ಷೇತ್ರ ಆಗಿ ನಾವು ಪುನರ್ನಿರ್ಮಾಣ ಮಾಡಬೇಕಾ? ಅದು ಹಿಂದೂ ಸಮಾಜ ಅಲ್ಲ, ಎಲ್ಲರ ಜಾಗೃತಿ ಇದೆ. ತೀರ್ಮಾನ ಯಾವಾಗ ತೊಗೊತಾರೆ ಅದು ಹಾಗೆ ಆಗುತ್ತೆ. ಇನ್ನು ತುಂಬ ದೀರ್ಘಕಾಲ ಕಾಯೋ ಥರ ನಮಗಂತೂ ಅನಿಸೋದಿಲ್ಲ. ಪ್ರಯತ್ನ ನಡೆಯುತ್ತೆ, ತಮಗೆಲ್ಲರಿಗೆ ಗೊತ್ತಾಗಿ ಆಗುತ್ತೆ.